ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಬೃಂದ ಭಾರ್ಗವಿ ಮದುವೆ ಆಗಿರೋ ಗುಟ್ಟನ್ನು ರಟ್ ಮಾಡಿದಾಳೆ. ಹಾಗಿದ್ರೆ ಏನಾಯಿತು ಏನು ಕತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ಬೃಂದ ಮನೆಗೆ ಬಂದಿರ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಭಾರ್ಗವಿ ತತ್ತರಿಸಿ ಹೋಗ್ತಾಳೆ. ಈ ಕಡೆ ಆಲ್ರೆಡಿ ಅಪ್ಪನ ಹತ್ರ ಭಾರ್ಗವಿ ಮದುವೆ ಆಗಿದ್ದಾಳೆ ಅಂತ ಹೇಳಿರ್ತಾರೆ. ಭಾರ್ಗವಿ ಬಂದಿದ್ದೆ ಹೌದು ಅಲ್ವಾ ಭಾರ್ಗವಿ, ನೀನು ಪ್ರೀತಿ ಮಾಡಿದ ಹುಡುಗನ ಜೊತೆ ತಿರುಗ್ತಾ ಇದ್ದೆ, ಈಗ ಮದುವೆ ಆಗಿದೆಯಾ ಅಲ್ವಾ, ಬಟ್ ನೀನು ಮದುವೆ ಆಗಿರೋ ವಿಷಯನ ಮನೆಯಿಂದ ಮುಚ್ಚಿಟ್ಟಿದ್ಯಾ ಅಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಬೇಡ ಅಂತ ಸನ್ನೆ ಮಾಡ್ತಿದ್ರೆ ನಾನು ಎಷ್ಟು ಬಾರಿ ನಿನ್ನನ್ನು ಕೇಳ್ಕೊಂಡೆ, ನೀನು ಸುಮ್ಮನಿದ್ಯಾ ಅಂತ ಕೂಡ ಹೇಳ್ತಾರೆ ಬೃಂದ. ತದನಂತರ ಇಲ್ಲಿ ನಿಜವಾಗ್ಲೂ ಕೂಡ ಅಪ್ಪನ ಮುಂದೆ ಅಮ್ಮನ ಮುಂದೆ ಭಾರ್ಗವಿ ಕುತ್ತಿಗೆಲಿರೋ ತಾಳಿಯನ್ನು ತೆಗೆದು ತೋರಿಸೇ ಬಿಡ್ತಾಳೆ. ಇಡೀ ಅಪ್ಪ ಅಮ್ಮ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಈ ರೀತಿ ಆಗಿದೆ ಅಂತ. ಈ ಕಡೆ ಅಪ್ಪ ಅಂತೂ ಏನು ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲ, ನಿನ್ನ ಅಕ್ಕನ ದಾರಿನೇ ಹಿಡಿದ್ಬಿಟ್ಟಿಯಲ್ಲ, ನನ್ನ ಹತ್ರ ಬಂದು ಹೇಳಿದ್ರೆ ನಾನು ಮದುವೆ ಮಾಡಲ್ಲ ಅಂತ ಹೇಳ್ತಿದ್ನ. ಎಷ್ಟು ಬಾರಿ ಕೇಳ್ಕೊಂಡೆ ನಾನು ನಿನ್ನ ಹತ್ರ, ಹೇಳಮ್ಮ ನೀನು ಯಾರು ನಾನು ಪ್ರೀತಿ ಮಾಡಿದ್ಯಾ ಅಂತ, ಆದರೆ ಏನು ಮಾಡಿದೆ ನೀನು, ಇಲ್ಲ ಇಲ್ಲ ಅಂತ ಅಂದ್ಕೊಂಡೆ ಇವತ್ತು ಮದುವೆ ಆಗಿ ಬಂದು ನಿಂತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಅಪ್ಪ ನನ್ನ ಮಾತನ್ನು ನಂಬಿ, ನಾನು ನಿಮಗೆ ಹೇಳಬೇಕು ಅಂತಲೇ ಬಂದೆ, ಆದರೆ ಸಮಯ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಅಪ್ಪ ಹೊಟ್ಟೋಗು, ಯಾವುದೇ ಕಾರಣಕ್ಕೂ ಇನ್ನು ನನ್ನ ಮನೇಲಿ ಇರಬೇಡ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಯಾವ ಹುಡುಗನ ಮದುವೆ ಆಗಿದೆಯಾ ಅಂತ ಕೇಳಿದಾಗ ನಮ್ಮ ಮನೆಗೆ ಬರ್ತಿದ್ರಲ್ವ ಅರ್ಜುನ್, ಅವರನ್ನೇ ಮದುವೆ ಆಗಿದ್ದೀನಿ ಅಂದಾಗ ಎಂಥ ಕೆಲಸ ಮಾಡಿಬಿಟ್ಟೆ ಭಾರ್ಗವಿ, ನಿಮ್ಮ ತಂದೆ ಮದುವೆ ಮಾಡಲ್ಲ ಅಂದಿದ್ರ, ನಿಮ್ಮ ತಂದೆ ನನ್ನ ಮಗಳು ಯಾರನ್ನು ಪ್ರೀತಿ ಮಾಡ್ತಿದ್ದಾಳೆ, ನನ್ನ ಹತ್ರ ಬಂದು ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಮುಚ್ಚಿಡೋದಿಲ್ಲ ಅಂತ ಅಂದ್ಕೊಂಡು ನೀನು ಹೇಳೋದನ್ನೇ ಕಾಯ್ತಾ ಇದ್ರು ನಿನ್ನ ಮದುವೆ ಮಾಡಿಸೋದಕ್ಕೆ ಅವ್ರ ಜೊತೆ. ಆದರೆ ಇವತ್ತು ಎಂಥ ದ್ರೋಹ ಮಾಡಿಬಿಟ್ಟೆ ನೀನು, ನಿಮ್ಮ ಅಪ್ಪನ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ಟೆ ನೀನು, ನಿಮ್ಮ ಅಪ್ಪಂಗೆ ಎಂಥ ಆಘಾತ ಆಗಿರಬೇಡ ಅಂತ ಹೇಳ್ತಾರೆ. ಅತ್ತ ಕಡೆ ಬೃಂದ ಭಾರ್ಗವಿನ ಜೆ ಪಿ ಪಾಟೀಲ್ ಮನೆಯವರು ಕೂಡ ಒಪ್ಕೊಳ್ಳೋದಿಲ್ಲ. ನಂತರ ಅರ್ಜುನ ವಂದನ ಮದುವೆ ಆಗುತ್ತೆ. ತದನಂತರ ಇಲ್ಲಿ ಭಾರ್ಗವಿ ಬೀದಿಗೆ ಬೀಳ್ತಾಳೆ. ನನ್ನ ಸಂಸಾರ ಉಳಿಯುತ್ತೆ ಅಂತ ಹೇಳಿ ಬೃಂದ ಖುಷಿ ಪಡ್ತಿದ್ರೆ ಈ ಕಡೆ ಅರ್ಜುನ್ಗೆ ಕಾಲ್ ಮಾಡಿದ್ದೆ ಇಲ್ಲಿ ಭಾರ್ಗವಿ ಅಮ್ಮ ಬಾಪ್ಪ ಮನೆಗೆ ಅಂತ ಹೇಳಿ ಕರ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.